ಬದನೆಕಾಯಿ ಕುಯ್ಕೋತಾವ್ರೆ. ಹಾಯ್, ಇನ್ನೂ ಎದ್ದೇಳಿಲ್ವಾ? ಇದೆ ಬೇಗ ತಾತ ಬಂದೈತಲ್ಲ.
ಸುಲ್ಟ್ ಬಿಚ್ಚಿಲ್ಲ.
ಹ್ಞೂ ತಾತ ತಾತ. ಗೈಸ್, ಬೆಳಗ್ಗೆ ಬೆಳಗ್ಗೆ ನಮ್ಮಪ್ಪ ಏನೋ ಪಾರ್ಸೆಲ್ ತಂದಿದ್ದಾರೆ. ಗೈಸ್, ಮತ್ತೆ ದೋಸೆ ಹಿಟ್ಟು ಬಂದಿದೆ ಪಾರ್ಸಲ್. ಇಡ್ಲಿ, ಸಾಂಬಾರ್,
ಚಟ್ನಿ ಚಟ್ನಿ ಚಟ್ನಿ.
ಚಟ್ನಿ ಚಟ್ನಿ ಚಟ್ನಿ. ಇದು ತೆಗಿಯೋಕೆ ಆಗ್ತಾಯಿಲ್ಲ. ಬಿಸಿಲು ನೋಡಿ, ರವ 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 ಅಂತ ಇದೆ. ಬೆಳಗ್ಗೆ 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 ಬಿಸಿಲು ಸಕ್ಕತ್ತಾಗಿದೆ. ಕಾ ಇದು ನಮ್ಮ ಪಾಟಲ್ಲಿ ಹೂವು ತೋರಿಸ್ತೀನಿ ರೀ. ಅವ್ರು ನೀರು ತಗೊಬರಕ್ಕೆ ಹೋಗ್ತಿದ್ದಾರೆ, ಹಾಗೆ ಹಾಲು ತಗೊಬರಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ನೋಡಿ, ಇದೊಂಥರ ದಾಸವಾಳ, ಏ ಚೆನ್ನಾಗಿದೆ ಇದು. ಇದೊಂಥರ ದಾಸವಾಳ. ಮತ್ತು ಇದು ಮೂರು ಹೂವು ಬಂದಿದೆ, ಇಲ್ಲೊಂದು ಬಂದಿದೆ. ನೋಡೋಕ್ಕೆ ಒಂಥರ ಚೆಂದ. ರೋಸ್ ನೋಡಿ, ಇದು ರೋಸ್ಗೆ ಸರಿಯಾಗಿ ವಿಟಮಿನ್ಸ್ ಬೀಳ್ತಲ್ಲ, ಹಾಗಾಗಿ ಈ ಥರ ಆಗೋಗಿದೆ ನೋಡಿ. ನೋಡಿ, ಇಲ್ಲೊಂದು, ಇದೊಂದು ಸಖತ್ತಾಗಿದೆ. ಹಾಗೆ ನಮ್ಮ ಪಾಟಲ್ಲಿ ಗಿಡ ಅಥವಾ ಟೊಮೆಟೊ ಬಂದಿದೆ, ಕಿತ್ಕೊಳ್ಳುವ. ಮೂರು ಟೊಮೆಟೊ ಇದೆ. ಹಾರ್ವೆಸ್ಟ್ ಮಾಡಿದೆ. ಮತ್ತು ಇಲ್ಲೊಂದು ಇದೆ, ತೋರಿಸ್ತೀನಿ. ಇದೊಂದು ದಾಸವಾಳ. ಆ್ಯಂಡ್ ನೆಕ್ಸ್ಟ್ ಇದೊಂದು ದಾಸವಾಳ ಇದೆ. ಒಂದು ಇದೆಲ್ಲ ರೋಸ್ ಗಿಡ, ಇದೆಲ್ಲ ಮೊಗ್ಗು ಬಂದಿದೆ. ಮತ್ತು ಮಲ್ಲಿಗೆ ಗಿಡ ನೋಡಿ, ಇಷ್ಟು ಮ ಇಷ್ಟು ಮೊಗ್ಗು ಬಿಟ್ಟಿದೆ. ಒಂದು ಒಂದು ಸುತ್ತು ಮಲ್ಲಿಗೆ ಗಿಡ. ಆ್ಯಂಡ್ ಇದು ಡಬಲ್ ಸುತ್ತು. ಸಣ್ಣ ಸಣ್ಣ ಮೊಗ್ಗಿದೆ. ಇಲ್ಲಿ ನೋಡಿ, ಟೊಮೆಟೊ ಇಷ್ಟು ಕಾಯಿ ಬಿಟ್ಟಿದೆ. ಇದರಲ್ಲೆಲ್ಲ ಕಾಯಿ ಕಾಯಿ ಸಣ್ಣ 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 ಸಕ್ಕ ಕಾಯಿ ಬಿಟ್ಟಿದೆ. ಇದು ಇಷ್ಟು ದಪ್ಪ ಆಗಿದೆ, ದಪ್ಪ ಇದಾಗಿದೆ. ಬಟ್ ಇದರಲ್ಲಿ ಫೋನ್ ಸ್ವಲ್ಪ ಸಣ್ಣದಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಬಿಟ್ಟಿದೆ ಕಾಯಿ ನೋಡಿ. ಇಲ್ಲಿ ಇಲ್ಲೂ ಬರ್ತಾ ಇದೆ. ಇದು ಆ್ಯಪಲ್ ಟೊಮೆಟೊ. ಸೊ ಇದು ಹುಳಿ ಟೊಮೆಟೊನೋ ಏನೋ ಗೊತ್ತಿಲ್ಲ, ಇದು ಆ್ಯಪಲ್ ಟೊಮೆಟೊ ಅನಿಸುತ್ತೆ, ಆ ಥರ ಇದೆ. ಸೊ ಗೈಸ್, ತುಂಬ ಅಂದರೆ ತುಂಬ ಬಿಸಿಲು. ಬೆಳ ಬೆಳಗ್ಗೆ ಬಿಸಿಲು ನೋಡಿ ಯಾವ ಥರ ಹೆಂಗೆ ಬಿಸಿ ಬಿಸಿಲಿದೆ. ಸೊ ಗೈಸ್, welcome ಮಾಡ್ಕೊಳ್ಳಿಲ್ಲ. Welcome back to my YouTube channel.
ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ಕೊನೆವರೆಗೂ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್, ಒಂದು ಕಮೆಂಟ್, ಹಾಗೆ ಒಂದು ಶೇರ್. ಸೊ ನನ್ನ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಬೇಗ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಸಂಡೇ, ಇವತ್ತೇನೇನಾಗುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಹಾಲು ತೊಗೊಬರಕ್ಕೆ ಹೋಗಿದ್ದಾರೆ, ಟೀ ಮಾಡಬೇಕು. ಅವ್ರು ಬಂದಮೇಲೆ ಟೀ ಮಾಡಿಕೊಡೋದು ಅಪ್ಪ ಅವ್ರಿಗೆ, ಡ್ಯಾಡಿಯವ್ರಿಗೆ ಡ್ಯಾಡಿಯವ್ರಿಗೆ ನನ್ನ ಮಗಳಿಗೆ ಇಡ್ಲಿ ಪಾರ್ಸಲ್ ಬಂದಿದೆ. ಸೊ ನನ್ನ ಮಗಳಿಗೆ ಇವಾಗ ಮಾಡುವಂಥದ್ದೇನಿಲ್ಲ, ನಮ್ಮ ಚಪಾತಿ ಮಾಡ್ಕೊಂಡು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಹೇಳಿದ್ನಲ್ಲ, ಸೊ ಇವಾಗ ಅದನ್ನು ಮಾಡ್ತೀನಿ. ಗೈಸ್, ಇವಾಗ ನಾನು ಗ್ರೌಂಡ್ ಫ್ಲೋರ್ಗೆ ಹೋಗ್ತಾಯಿದ್ದೀನಿ. ಓನರು ಇಲ್ಲ ಅವರು ಟೂ ಟೂ ಡೇಸಿಂದ. ಸೊ ನಮಗೇನೆ ನನಗೇನೆ ಮೋಟ್ರ್ ಆನ್ ಮಾಡ್ಕೊಳ್ಳೋಕ್ಕೆ ಮೇಂಟೈನ್ ಮಾಡೋಕ್ಕೆ ಹೇಳಿದ್ದಾರೆ. ಮೋಟರ್ಗೆ ಮಾತ್ರ, ಬಿಲ್ಡಿಂಗಿಗಲ್ಲ. ಟ್ಯಾಂಕ್ ಆನ್ ಮಾಡಿಕೊಂಡು ನೋಡ್ಕೊಳ್ಳಿ ಅಂತ. ಸೊ ಇವಾಗ ಆನ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಗೈಸ್, ಬಂದಿದ್ದೀನಿ ಇವಾಗ. ಇದು ಟೈಮರ್ ಇಟ್ಕೊಂಡು, ಟ್ವೆಂಟಿ ಮಿನಿಟ್ಸ್ ಟೈಮರ್ ಇಟ್ಕೊಂಡು ಮೋಟರ್ ಆನ್ ಮಾಡಿಕೊಂಡು ಇಲ್ಲೇ ವೆಯ್ಟ್ ಮಾಡಬೇಕು. ಮತ್ತೆ ಮತ್ತೆ ಮೇಲೆ ಕೆಳಗೆ ಹೋಗೋಕ್ಕೆ ಹೋಗಿ ಬಂದು ಮಾಡೋಕ್ಕಾಗಲ್ಲ, ನಾವು ಫೋರ್ತ್ ಫ್ಲೋರ್ ಇರೋದ್ರಿಂದ. ಸೊ ಇಲ್ಲೇ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಬೇಕು. ಆನ್ ಮಾಡಿದ್ದೀನಿ, ಈಗ ಟೈಮರ್ ಕೂಡ ಇಟ್ಕೊಂಡಿದ್ದೀನಿ. ನೋಡಿ ಮಕ್ಕಳು ಏನು ಚೆನ್ನಾಗಿ ಊಟ ಮಾಡ್ತಾಯಿದ್ದಾರೆ. ಬೇಡ, ನೋಡ್ಬಿಟ್ರೆ ಹೊಡೆದು ಗಿಡ್ದು ಬಿಡ್ತಾರೆ, ಆಮೇಲೆ ತೋರ್ಸೋಕೆ ಹೋಗ್ಬಿಟ್ಟು. ಇಲ್ಲೇ ವಾಕ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಗೈಸ್, ಇವಾಗ ನಾನು ಹೊರಗಡೆ ಹೋಗ್ತಾಯಿದ್ದೀನಿ. ಅದು ಅನ್ಎಕ್ಸ್ಪೆಕ್ಟೆಡ್, ನನಗೆ ಸಡನ್ನಾಗಿ ಹೊರಗಡೆ ಹೋಗೋ ಪ್ಲ್ಯಾನ್ ಆಯಿತು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ತಿಂಡಿ ಎಲ್ಲ ತಿಂದ್ಬಿಟ್ಟು ನಾನು, ನನ್ನ ಮಗಳು ಮತ್ತು ನಮ್ಮ ದೊಡ್ಡಮ್ಮ ಮತ್ತು ಹಾಗೆ ನಮ್ಮಮ್ಮನೂ ಕೂಡ ಹೋಗ್ತಾಯಿದ್ದೀವಿ. ನಮ್ಮಮ್ಮ ಇನ್ನೂ ವಿಡಿಯೋ ಇದರಲ್ಲಿ ಎಂಟ್ರಿ ಆಗಿಲ್ಲ. ಸೊ ನಮ್ಮಮ್ಮಗೋಸ್ಕರ ನಾವು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಅವರು ನಮ್ಮಮ್ಮ ಇನ್ನೂ ಬಂದಿಲ್ಲ ಅಂದ್ಬಿಟ್ಟು ನನ್ನ ಮಗಳು ಅಲ್ಲಿ ಅಲ್ಲೇ ಪಕ್ಕದಲ್ಲಿರುವಂಥ ನಾಯಿ ಜೊತೆ ಮಾತಾಡ್ತಾ ಇದ್ಲು. ಹಾಗೆಯೇ ನಮ್ಮಮ್ಮ ಬರೋದು ಇನ್ನೂ ಲೇಟ್ ಆಗುತ್ತಲ್ಲ, ಅಷ್ಟರಲ್ಲೇ ಆಟೋ ಬುಕ್ ಮಾಡೋಣ ಅಂದ್ಬಿಟ್ಟು ಆಟೋ ಬುಕ್ ಮಾಡ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಆಟೋನು ಇನ್ನೂ ಬಂದಿರಲಿಲ್ಲ. ಸೊ ಆಟೋ ಬರೋಷ್ಟರಲ್ಲಿ ನಮ್ಮಮ್ಮ ಕೂಡ ಆಗಲೇ ಬಂದರು. ನಮ್ಮಮ್ಮ ಬಂದಿದ ತಕ್ಷಣ ಆಟೋ ಬಂತು. ಸೊ ಅಮ್ಮನ ನಾನು ರೇಗಿಸ್ಕೊಂಡು, ಯಾಕೆ ಇಷ್ಟೊತ್ತು ಲೇಟ್ ಆಯಿತು, ಹಾಗೆ ಹೀಗೆ, ನೀನು ಬರೋಷ್ಟರಲ್ಲಿ ಆಟೋನೇ ಬೇಗ ಬಂದ್ಬಿಡ್ತು ಅಂತ ಅವ್ರನ್ನ ಕಿಂಡಲ್ ಮಾಡಿಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ನಾವಿವಾಗ ಕೋಣನಕುಂಟೆ ಕ್ರಾಸ್ಗೆ ಬಂದಿದ್ದೀವಿ. ಕೋಣನಕುಂಟೆ ಕ್ರಾಸಿಂದ ದೊಡ್ಡ ಕಳಸಂದ್ರ ಬಸ್ ಸ್ಟಾಪ್ ಹತ್ರ ಇಳಿಬೇಕು. ಸೊ ಅಲ್ಲಿಂದ ನಾವು ಬಸ್ ಸ್ಟ್ಯಾಂಡ್ ಬಸ್ ಹತ್ತು ಕನಕಪುರಕ್ಕೆ ಹೋಗಬೇಕು. ಹಾಗಾಗಿ ನಾವು ಅಲ್ಲಿ ದೊಡ್ಡ ಕಳಸಂದ್ರಕ್ಕೆ ನಾನು ಆಟೋ ಬುಕ್ ಮಾಡಿದ್ದೆ. ಬಾಯಿಗೆ ದೃಷ್ಟಿ ಅಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಸುಮ್ಮನೆ ಕೂತಿದ್ಯಲ್ಲ.
ಅದೇ ಬಸ್ ಸ್ಟ್ಯಾಂಡ್ ಬಸ್ ಕಾಯ್ಕೊಂಡು ಕೂತಿದೀವಿ. ಚಿಕನ್ ಅಂಗಡಿಗೆ ಹೋಗಿದ್ದು, ಚಿಕನ್ ತಂದು ಈಗ ಅಕ್ಕ ನಮ್ನ ಕಾಯ್ಕೊಂಡವಳೆ ಮಸಾಲೆ ರುಬ್ಬಿಟ್ಟು.
ಬಸ್ ಗೈಸ್, ಓಕೆ, ಆಮೇಲೆ ಸಿಗ್ತೀವಿ.
ಸೊ ಇವಾಗ ನಾವು ಕನಕಪುರಕ್ಕೆ ಬಂದು ಇಳಿದಿದ್ದೀವಿ. ಕನಕಪುರದಿಂದ ನಾವು ಹುಣಸ್ನಳ್ಳಿ ಬಸ್ ಹತ್ತಬೇಕು. ಹುಣಸ್ನಳ್ಳಿ ಬಸ್ ಹತ್ತು ನಾರಾಯಣಪುರಕ್ಕೆ ಹೋಗಬೇಕು. ಹಾಗಾಗಿ ಅದು ಬಸ್ ಹತ್ತೋಕ್ಕೆ ಮುಂಚೆನೇ ಅಮ್ಮ ಸ್ವಲ್ಪ ಹಾಲು ಮತ್ತು ಸ್ನ್ಯಾಕ್ಸು ಪ ನನ್ನ ಮಗಳಿಗೆ ಏನೋ ಜ್ಯೂಸು ಅದು ಇದು ಬೇಕು ಅಂತ ಕೇಳ್ತಾಯಿದ್ಲು. ಹಾಗಾಗಿ ಅಲ್ಲೇ ತೊಗೊಂಡು ಹುಣಸ್ನಳ್ಳಿ ಬಸ್ ಹತ್ತಿದ್ವಿ. ಸೊ ಬಸ್ ಬಸ್ ಹತ್ತಿದ ತಕ್ಷಣವೇ ಯಾಕೋ ಮಳೆ ಬರೋ ಥರನೇ ಇತ್ತು. ಕ್ಲೈಮೇಟ್ ನೋಡಿದ್ರೆ ಹಂಗೆ ಇತ್ತು. ಹಾಗಾಗಿ ಕನಕಪುರದಿಂದ ದೊಡ್ಡಮ್ಮವ್ರ ಮನೆಗೆ ಹೋಗೋ ಹೋಗೋಕ್ಕೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಸೊ ಹಾಗಾಗಿ ಬೇಗನೆ ಹೋದ್ವಿ.
ಚಿಕ್ಕದು
ಅಯ್ಯ ಬರಲೇ ಕೊಡ್ತೀನ
ಮೇಕೆ ಮರಿ.
ಚಿಕ್ಕದು
ಫೈನಲಿ ನಾವು ನಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ದೀವಿ.
ದೊಡ್ಡಮ್ಮ ಮನೆ,
ಯಾರು ಯಾರ ಮನೆಗೆ ಬಂದಿದ್ಯಾ?
ಅಜ್ಜಿ ಮನೆ.
ಅಜ್ಜಿ ಮನೆ.
ನಿನ್ಗಜ್ಜಿ, ನಾವಳಗ್ ದೊಡಮ್ಮ.
ಹಾಂ, ಅಜ್ಜಿ ಮನೆ.
ನಿನ್ಗಜ್ಜಿ
ಅಜ್ಜಿ ಮನೆಗೆ ಇಲ್ಲಿಂದ ಐದು ನಿಮಿಷ ಆಗುತ್ತೆ, ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ.
ಇವಾಗ ಬರೋದು ಯಾವಾಗ ಅಂತ ಸೀನಪ್ಪ
ನಂಗೇನಾಗ್ಬೇಕು
ಹಾಂ, ನೇಚರ್ ನೇಚರ್
ಮಾಡಕ್ಕೆ ಬರ್ತೀವ?
ನನ್ಗೇನಾಗ್ಬೇಕು ಅಜ್ಜಿ?
ಯಾವ ಥರ ಇದೆ ನೋಡಿ, ಸಖತ್ತಾಗಿದೆ.
ನಿನ್ಗಜ್ಜಿನೇ.
ಮುಂದೆ ನಮ್ಮ ದೊಡ್ಡಮ್ಮವ್ರ ಮನೆ ತೋರಿಸ್ತೀನಿ ಬನ್ನಿ.
ಪುಟ್ ಮಾಡಮ್ಮ.
ಹಾ, ಪುಟ್ಟ ಮಾದಮ್ಮನೆ ಕಣ.
ಪುಟ್ಟಮಾದಮ್ಮ ಪುಟ್ಟಮಾದಮ್ಮವ್ರ ಮನೆಗೆ ಕನಕಪುರದಿಂದ ಇಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಹ್ಞೂ ಕನಕಪುರದಿಂದ ಇಳಿದು ಹುಣ್ಸ್ ಏನು ಹುಣಸ್ನಳ್ಳಿ ಬಸ್ ಹತ್ತು
ಆ ಪುಟ್ಟ ಮಾದಮ್ಮ ಅಂತ ಯಾರ ಸಿಕ್ಕಿದ್ರು. ಏ ಚೆನ್ನಾಗಿ
ಬರ್ತಾ ಇದೀವಿ. ಏನು ಸೊಪ್ಪು ಕುಯ್ಕೋಬೇಕು ನೀನು?
ಸೊಪ್ಪು ಮಸೊಪ್ಪು
ಕುಯ್ಕೊಂಡು ಇಲ್ಲೇ ತಿನ್ಕೊಂಡು.
ಗೋಣಿ ಸೊಪ್ಪು, ಗೋಣಿ ಸೊಪ್ಪು.
ಗೋಣಿ ಸೊಪ್ಪು.
ಹ್ಞೂ, ಡೋನಿ ಸೊಪ್ಪು.
ಮಾವಿನ ಮರದಲ್ಲಿ ಮಾವಿನಕಾಯಿ ಇದೆಯಾ?
ಏನಿದು ಚೆನ್ನಾಗುತ್ತೆ
ಹ್ಞೂ.
ಬಾ ನೀನು ನಡಿ. ಇಲ್ಲ ಕಿರಸಪ್ಪ ಮನೆಗೆ ಹೋಯ್ತಂತೆ.
ಹಿಂಗ್ ಮಾಡೋರಲ್ಲ.
ಏನು ಅಣ್ಣೆ ಸೊಪ್ಪು ಕೀಳಕ್ಕೆ ನೋಡ್ತಾ ಇದೆಯಾ?
ಓ ಹೂವ.
ಹಾಂ,
ಗೋಣಿ ಸೊಪ್ಪು.
ಅಮ್ಮ ನಾನೊಂದು ಅಮ್ಮ ನಾನೊಂದು ಪಿಂಕ್ ಕಲರ್ ಹೂವ ನೋಡ್ದೆ.
ಗೋಣಿ ಸೊಪ್ಪು. ಹ್ಞೂ ಹ್ಞೂ. ಸಿಕ್ಕಾಪಟ್ಟೆ ಬಿಸಿಲು. ಬಾ ಬೇಗ. ಎಲ್ಲಿ ಬರ್ತಾ ಇದೆಯಾ? ಬರ್ತಾ ಇದೆಯಾ? ಹ್ಞೂ. ಮೇಕೆ. ಏನು ಮಾಡಿದ್ಯಾ ನಮಗೋಸ್ಕರ? ಏನು ಮಾಡಿದ್ಯಾ ಹೇಳು? ಏನು ಮಾಡಿದ್ಯಾ? ಏನು ಮಾಡಿದ್ಯಾ? ಸೊ ಇವಾಗ ನಾವು ಮನೆಗೆ ಬಂದ್ವಿ. ಇವರೇ ನಮ್ಮ ದೊಡ್ಡಮ್ಮ, ನಮ್ಮಮ್ಮವರ ದೊಡ್ಡ ಅಕ್ಕ ಇವರು. ಇವರು ತುಪ್ಪದ ಕಲರ್ ಸ್ಯಾರಿ ಉಟ್ಟಿರೋದು ಎರಡನೇ ದೊಡ್ಡಮ್ಮ, ನಮ್ಮಮ್ಮ ಮೂರನೇವರು. ಸಡನ್ನಾಗಿ ಬಂದ್ವಿ. ಮಳೆ ಬರೋ ಥರ ಮೂಮೆಂಟ್ ಇತ್ತು. ಹೇಗೋ ಬಸ್ಸಿಂದ ಅಲ್ಲಿಂದ ಇಳಿದು ಬ ಹೇಗೋ ಬೇಗನೆ ಬಂತು. ಅನ್ನ ಕನಕಪುರದಿಂದ ನಾರಾಯಣಪುರಕ್ಕೆ ಬರೋಕ್ಕೆ ಒಂದು ಇಪ್ಪತ್ತು ನಿಮಿಷ, ಒಂದು ಕಾಲು ಗಂಟೆ ಆಗುತ್ತಂತೆ. ಸೊ ನನಗೂ ಅಷ್ಟಾಗಿ ಐಡಿಯಾ ಇಲ್ಲ. ಸೊ ಅದು ಅಲ್ಲದೆ ಮಳೆ ಬರೋ ಥರನೇ ಇತ್ತು. ಎರಡು ಮೂರು ಹನಿ ಹಾಕ್ತು. ಹೇಗೋ ನಮ್ಮ ಪುಣ್ಯಕ್ಕೆ ಸ್ಟಾಪ್ ಆಯಿತು. ಬೇಗನೂ ಕೂಡ ಬಸ್ ಬಂದು ನಿಲ್ಲಿಸಿದ್ರು. ಬಸ್ ಸ್ಟ್ಯಾಂಡ್ ಅಂದರೆ ಬಸ್ ಬಸ್ ಸ್ಟ್ಯಾಂಡಿಂದ ನಮ್ಮ ದೊಡ್ಡಮ್ಮವ್ರ ಮನೆಗೆ ಬರೋಕ್ಕೆ ಒಂದು ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ ವಾಕಬಲ್ಲು. ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಹೇಗೋ ಮಳೆ ಬರಲಿಲ್ಲ, ನಮ್ಮ ಪುಣ್ಯಕ್ಕೆ ಅಂದ್ಕೊಂಡು ಬಂದ್ವಿ.
ಬಾಯಿ ಹಿಂಗಂತ ನೋಡ್ಲ.
ಇದು ಕೂಟ ಹಾಕಿದೆ, ಹಾಕಿಲ್ವಾ ನೀನು? Why white back guys welcome ಮಾಡ್ತಾ ಇದೆ ಕ್ಯಾಟು ನಿಮ್ಮನ್ನ ನೋಡಿ. ಕ್ಯೂ ಚೋ ಕ್ಯೂಟ್ ಕಿ ಚೋ ಕ್ಯೂಟ್ ಚೋ ಕ್ಯೂಟ್.
ಹಿಂಗಂತ ನೋಡು.
ಮೈ ತೊಳ್ದು ಬಿಟ್ಬಿಟ್ಟಾಳ ನಿಮ್ಮ ಅಜ್ಜಿ.
ಮ್ಯಾವ್
ಬಿಟ್ಬೇಡ, ಕೆಮ್ಮು ಇವಾಗ ಜರ. ಓಹೋ, ಇದ ಕ್ಯಾಟ್ ತಗೊಂಡ್ಬಂದಿದ್ದು.
ಚುಕ್ಕು ಚುಕ್ಕು ಹಾಯ್ ಹೇಳು. ಹಾಯ್ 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 ಅಂತು. Hi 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 welcome welcome back welcome back ನಮ್ಮಮ್ಮ ಹೋಮ್.
ಸುನಿ ಫೋನ್ ಮಾಡಿ ಓಡ್ ಬರ್ತದೆ.
ಹ್ಮ್ ಹೌದಾ?
ಮಿಯಾವ್ ಮಿಯಾವ್ ಅದಕ್ಕೆ. ಸುನಿ ದನಿ ಕೇಳ್ಕೊಳದೆ.
ನಿಮ್ಮ ಅಣ್ಣ ಫೋನ್ ಮಾಡಿದ ತಕ್ಷಣ ಮ್ಯಾವ್ ಮ್ಯಾವ್ ಅಂತ ಮ್ಯಾವ್ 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 ಮ್ಯಾವ್.
ಶ್ವೇತಾ ಇಲ್ಲಿ ಉಳ್ಳೆ ಮನಿಕಬೇಕಾಯ್ತು ಹೋಗುನ ಸಾ.
ನನ್ನೇ ನೋಡು.
ನೀವು ಮಾತಾಡ್ಸ್ತಿದ್ ನೋಡಲ್ಲಿ, ಮಾತಾಡ್ಸು. ಹ್ಞೂ ಮಾತಾಡ್ಸು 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 ಮಗಳು.
ಬಾ.
ಮ್ಯಾವ್ ಮ್ಯಾವ್ ಮ್ಯಾವ್
ನಂಗೆ ಅಂತು. ನಂಗೆ
ಓಹೋ, ನಿಂತರನೇ ಮ್ಯಾವ್ ಅಂತದೆ.
ಮ್ಯಾವ್ ಮ್ಯಾವ್ ಮ್ಯಾವ್. ಹಾಯ್ ದೊಡ್ಡಮ್ಮ ಅವರೇ, ವಾಟ್ ಸಮಾಚಾರ?
ಅವು ಇದು ಜ್ಯೂಸ್ ಊದ್ತೀನಿ.
ಅಯ್ಯೋ, ಆ ಅಂತೆ.
ಇಟ್ಕೋ, ಹ್ಞೂ ಬಿಡ್ತೀನಿ ನೋಡು.
ಅಮ್ಮ ಅಂತೆ.
ನನಗೆ ಜ್ಞಾನ ಜ್ಞಾನ ಮಾಡಲಿಲ್ಲ ನನಗೆ.
ಬೆಳಕು ಇಲ್ಲ ಗೈಸ್, ಸ್ವಲ್ಪ ಕತ್ಲೆ ಕತ್ಲೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕಾಣಿಸ್ತಾ ಇಲ್ಲ. ಇದು ನಮ್ಮ ದೊಡ್ಡಮ್ಮರ ಮನೆ, ಖಾಲಿ ಖಾಲಿ, ಇವರೊಬ್ಬರೇ ಇರೋದು ಮನೆಯಲ್ಲಿ.
ಅದೇನೋ ಒಬ್ರೇ.
ಏನು ನಿಂಬೆಹಣ್ಣು ಜ್ಯೂಸ್ಗೆ ಈರುಳ್ಳಿ ಹಾಕ್ತಾ ಇದೆಯಾ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಈ ಚಟ್ನಿ ಅದೇ ಸಾಂಬಾರ್ಗೆ ಕೂಲಿ ಎಲ್ಲ ಮಾಡಿದೆ.
ನಮಗೋಸ್ಕರ ಜ್ಯೂಸ್ ಮಾಡ್ತಾ ಇದ್ದಾರೆ. ನೀನು ಮೊದಲೇ ಮಾಡಿ ಇಕ್ಕಿರ್ಬೇಕು ತಾ ಇಕ್ಕಿರ್ಬೇಕು ತಾನೆ
ಅಯ್ಯೋ, ನಾನು ಇನ್ನೇನು ಆರದತ್ತೇನೋ.
ಫ್ರಿಜ್ಗೆ ಫ್ರಿಜ್ಗೆ ಇಕ್ಕಿದ್ರೆ ತಣ್ಣಗಾಗಿರೋದು, ಆರೋಗುತ್ತೆ ಅದು ನಿಂಬೆಹಣ್ಣು ಜ್ಯೂಸು.
ಫ್ರಿಜ್ಜಿಗೆ ಫ್ರಿಜ್ಜಿಗೆ ಕೊಡ್ಬೇಕಾಯ್ತು.
ಗೈಸ್, ಇವರು ನಮ್ಮ ದೊಡ್ಡಮ್ಮ, ಇವ್ರು ದೊಡ್ಡ ದೊಡ್ಡಮ್ಮ. ದೊಡ್ಡಮ್ಮವ್ರೆ, ಈ ಕಡೆ ಇನ್ನೊಬ್ರು, ಇವರು ಎರಡನೇ ದೊಡ್ಡಮ್ಮ. ಆ ಹೇಳು, ನೀನು ಹೇಳು.
ಆಯ್.
ಆ ಇವ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಾಯ್.
ಈ ಅಮ್ಮಂಗೆ ಇವ್ರು ದೊಡ್ಡ ಯಾರ್ದು ಅವ್ರ ದೊಡ್ಡಕ್ಕ, ಇವ್ರು ದೊಡ್ಡಕ್ಕ, ಇವರು ಎರಡನೇ ಅಕ್ಕ, ಇವರೇ ಮೂರನೇವರು. ಇವ್ರು ಹೋಮ್ ಟೂರ್ ಹೋಮ್ ಟೂರ್ ಮಾಡ್ತಾ ಇದೀವಿ ನಾವು.
ಬಾಯ್. ಅಯ್ಯ.
ಬನ್ನಿ, ಇವ್ರು ಹಿತ್ಲು ತೋರಿಸ್ತೀನಿ ನಾವು. ಹಿತ್ಲು ಹಿತ್ಲು ತೋಟ.
ತೋಟ ತೋಟ ನೋಡಿ ಹಿಂದ್ಗಡೆ ಇದೆಲ್ಲ ಅವರು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡಿಲ್ಲ, ಹಂಗಂಗೆ ಇಟ್ಟಿದ್ದಾರೆ. ಇಷ್ಟು ಪೂರ್ತಿ ಅವ್ರದ್ದೇ ಜಾಗ. ಹಳ್ಳಿ ಮನೆ ಅಂದರೆ ಹೇಗಿರುತ್ತೆ ಅಂತ ಗೊತ್ತಲ್ಲ. ಅಲ್ಲಿ ಕಾಕಡ ಗಿಡ ಇದೆ, ಆ ಕಡೆ ಕಡೆ ಎಲ್ಲ ಕಾಕಡ ಗಿಡನೇ ಇದೆ. ಅಲ್ಲಿ ನಿಂಬೆಕಾಯಿ ಗಿಡ ಇದೆ ಆ ಸೈಡು, ಕಾಣಿಸ್ತಾ ಇಲ್ಲ. ಹ್ಞೂ
ಬೆಕ್ಕೆಲ್ಲೋಯ್ತು.
ಇದು ಸ್ಫಟಿಕ ಗಿಡ, ಸ್ಫಟಿಕ ಹೂವು ಬರುತ್ತಲ್ಲ ಅದ್ರದ್ದು. ವೀಳ್ಯದೆಲೆ ಗಿಡ, ಚೀಪೆಕಾಯಿ ಚೀಪೆಕಾಯಿ ಗಿಡನೂ ಮಿಕ್ಸ್ ಆಗಿದೆ.
ಅಮ್ಮ, ಬೆಕ್ಕೆಲ್ಲೋಯ್ತು.
ಹ್ಞೂ ನೋಡಿ, ಆ ಮನೆ ಅವ್ರ ಮನೆ ಹಿಂದ್ಗಡೆನೆ ಫುಲ್ಲು ಮಾವಿನ ತೋಟ. ಮತ್ತು ಈ ಸೈಡು ಕನಕಾಂಬ್ರ ಗಿಡ ಮತ್ತು ಬಾಳೆ ಗಿಡ ಹಾಕಿದೆ ಇದೆ ಹಾಕಿದ್ದಾರೆ. ನಾವು ಜಾಸ್ತಿ ಏನು ಗಿಡ ಹಾಕ್ಕೊಂಡಿಲ್ಲ. ಕಬ್ಬು ನೋಡಿ, ಅಲ್ಲಿ ಕಬ್ಬು ಹಾಕಿದ್ದಾರೆ. ರೋಸ್ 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 ತೋರಿಸ್ತೀನಿ ಬನ್ನಿ. ರೋಸ್ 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 ಕನಕಾಂಬ್ರ ಇದು ಬದನೆಕಾಯಿ ಗಿಡ, ಕನಕಾಂಬ್ರ ಗಿಡ, ಕಬ್ಬು ಕಬ್ಬು ಹಾಕಿದ್ದಾರೆ ನೋಡಿ. ಕಾಣ ಇದು ಕಬ್ಬು, ಇದು ಬದನೆಕಾಯಿ. ಹಳ್ಳಿ ಹಳ್ಳಿ ವೆದರೇ ಎಷ್ಟು ಚೆಂದ, ಹಳ್ಳಿ ವೆದರೇ ಸೂಪರ್ ಸ್ಮೆಲ್ಲು ನೋಡಿ. ರೋಸ್ ಗಿಡ, ಓ ಮೈ ಗಾಡ್, ನಂಗೆ ರೋಸ್ ಅಂದರೆ ಸಿಕ್ ರೋಸ್ ಚೆನ್ನಾಗಿ ಬಂದಿದೆ. ನಾನು ಯಾವುದೋ ಹಬ್ಬಕ್ಕೆ ಬಂದಿದ್ದೆ, ಆವಾಗ ಬಂದಿದ್ದಕ್ಕೆ ಇವಾಗ ಬಂದಿದ್ದೀನಿ. ಇಯರ್ ಹಾಂ ಇಯರ್ ಆಯಿತು. ಆವಾಗ ಇನ್ನೂ ಎರಡು ಮೂರು ಗಿಡ ಇತ್ತು, ರೋಸ್ ಗಿಡ ಚೆನ್ನಾಗಿತ್ತು. ಈಗೆಲ್ಲ ಫುಲ್ ಫುಲ್ಲು ಹೋಗ್ಬಿಟ್ಟಿದೆ. ಮುಳ್ಳು ಕಾ ಕಲ್ಲು ಕಲ್ಲು ಎಲ್ಲ. ಇದು ತೊಟ್ಟಿ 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 ಮಾಡಿಟ್ಕೊಂಡಿದ್ದಾರೆ. ತೊಟ್ಟಿ ಮಾಡಿಟ್ಕೊಂಡಿಲ್ಲಲ್ಲ, ಮೊದಲು ಈ ಮನೇಲಿ ಇದ್ರಲ್ವ ಅವರು ಇದನ್ನು ತೊಟ್ಟಿ ಮಾಡಿ ತೊಟ್ಟಿ ಮಾಡಿ ಇಟ್ಟಿದ್ದಾರೆ. ಬಟ್ ಇವರು ಇದೆಲ್ಲ ಏನು ಕ್ಲೀನ್ ಮಾಡಿಸ್ಕೊಂಡಿಲ್ಲ. ಇವಾಗ ಇಲ್ಲಿ ಇದ್ರ ಮೇಲ್ಗಡೆ ಏನೋ ನೀರು ಟ್ಯಾಂಕ್ ಹಾಕ್ಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅವಾಗ ನೋಡೋದು ವೀಳ್ಯದೆಲೆ ಗಿಡ, ವಿಳ್ಳೆ ವೀಳ್ಯದೆಲೆ ಗಿಡ ನೋಡಿ ಗೈಸ್, ಏನು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಅಲ್ವಾ. ಇದು ಚೀಪೆಕಾಯಿ ಗಿಡ, ಬಟ್ ಇನ್ನೂ ಒಂದು ಕಾಯಿ ಚಿ ಪೀಚು ಬಿಟ್ಟಿಲ್ಲ. ಇಲ್ಲಿ ಹಿಂದ್ಗಡೆ ಮಾವಿನಕಾಯಿ ಬಂದಿದೆ ಗಾಯ್ಸ್, ಮಾವಿನಕಾಯಿ ಕಿತ್ಕೋಗೋಣ ಅಂತ. ಸೊ ಹೋಗ್ಬೇಕಾದ್ರೆ ಮಾವಿನಕಾಯಿ ಕಿತ್ಕೋಗ್ತೀನಿ. ಇನ್ನು ಕಾಯಿ ಪೀಚ್ ಅನಿಸುತ್ತೆ, ನೋಡೋಣ. ಅದು ಕೀಳಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕಚ್ಕೊಂಡು ಕುಡ್ಕೊಬಿಟ್ರು ಅವರು. Guys juice juice
ಕುಡಿ ಸಾಕು.
ಹೊಟ್ಟೆ ಹೊಟ್ಟೆ ತಣ್ಣಗಾಯ್ತು.
ಅಷ್ಟೇ. ನಮ್
ಇಸ್ಕೊಬಿಡು ಸೆಕೆಂಡ್
ಕೊಡ ಪಟ್ಟ ಕೈ ಒಡ್ಡ ಸೆಕೆಂಡ್ ಕೊಡ್ತದೆ.
ಕೊಡು ಅಂದರೆ ಏನು ಕೊಡುತ್ತೆ ಅದು? ಶೇಕ್ ಹ್ಯಾಂಡ್ ಕೊಡು ಅಂತ ಕೇಳಬೇಕು.
ಏ ಲಿಯೋ, ಏ ಲಿಯೋನಿಗೆ ಬಂದಿದೆ. ಮಿಯಾ.
ಹ್ಞೂ ಮಿಯಾವ್ ಮಿಯಾವ್.
ಮ್ಯಾವ್ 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 ಮ್ಯಾವ್. ಏಯ್ ಕೊತ್ತಿ ಶೇಕ್ ಹ್ಯಾಂಡ್ ಕೊಡು.
ಬಿಸಿನೀರು ಬಿಸ್ ಬಿಸಿನೀರು ಕೊಡಾಕ ಉಯ್ಕೋತ ಏನ್ ದೌಡು ಎಲ್ಲ ಪಚ್ಚ ಬಿಡ್ತ.
ಕೊಡ್ಬೇಕು.
ಅಯ್ಯೋಯ್ಯವ್ವ, ಇದನ್ನೆಲ್ಲ ಹಿಂಗೆ ಕಟ್ಬಿಟ್ಟು ಹಿಂಗೆ ಮಾ ಹಾಕ್ಬೇಕು, ಇಲ್ದಿರ ಆಗತ್ತು ಕಣವ್ವ.
ಕಚ್ಬಿಡ್ತದೆ.
ನೋಡ್ಬೇಕಾವತ್ತು ನೀವು ದಿವಸ.
ಬಿಸಿ ಮಾಡ್ಬೇಕು.
ತಿಳ್ಕೊಂಬಿಟ್ಟೆ.
ಕುಡ್ಕೋಬೇಕಾ ಜ್ಯೂಸ್? ಕಳ್ ಕಳ್ಳಿ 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 ಕಳ್ತನ ಮಾಡಕ್ಕೆ ಬಂದವ್ರೆ ಗೈಸ್.
ನಾನು ತೋಟ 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 ಕಿತ್ಕೊಂಡಿದ್ದೀನಿ.
ಕಳ್ತನ ಮಾಡಕ್ಕಿಲ್ಲ ಒಬ್ರು.
ಹ್ಮ್ ಹ್ಮ್
ಬದನೆಕಾಯಿ ಕುಯ್ಕೋತಾವ್ರೆ. ಕಳ್ಳಿ ಕಳ್ಳಿ ಕಳ್ಳಿ.
ಇಲ್ಲ, ಅಲ್ಲಿ ನಿಮ್ಮ ಅಡುಗೆದಾಳ ಅಲ್ಲಿ ಕಿತ್ಕೊಂಡವಳೆ ಎಲ್ಲ.
ಬದನೆಕಾಯಿ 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 ಕಳ್ಳಿ ಬದನೆಕಾಯಿ ಕಳ್ಳಿ.
ಹ್ಮ್ ಎಲ್ಲ ಕಿತ್ಕೊಂಡವಳೆ.
ಈಗ ಅದು ರೋಗ ಬಂದ್ಬಿಟ್ಟೈತೆ, ಔಷಧಿ ಹಾಕಬೇಕು ಕರೆಕ್ಟಾಗಿ.
ಹ್ಮ್
ಇದಕ್ಕೆ ಪ್ರೋಟೀನ್ ಹಾಕಿಲ್ಲ. ಓ ಬೆಜ್ಜಾನ್ ನೋಡ್ದೈತೆ, ಬೆಜ್ಜಾನ್ ನೋಡ್ದೋಗೈತೆ.
ಏ ಬಿದ್ದೋಗವೆ ಕೆಳಕ್ಕೆ. ಇಲ್ಲ.
ಪರಂಗಿಕಾಯಿ ನಾನು ನೋಡಲೇ ಇಲ್ಲ, ನೀನು ಹೇಳಿದ್ಮೇಲೆ ನೋಡ್ತಾ ಇದ್ದೀನಿ, ನಾನು ನೋಡೇ ಇಲ್ಲ ಅಲ್ಲಿ.
ಅಯ್ಯೋ, ಇನ್ನೇನು ನೋಡ್ತಾ ಇದ್ದೀ ಮೇಲೆ ಕಾಣ್ತಿ.
ಗೈಸ್ ಈಗ ನನ್ನ ಕಣ್ಣು ಯಾವುದ್ರ ಮೇಲೆ ಗೊತ್ತಾ? ವೀಳ್ಯದೆಲೆ ಗಿಡದ ಮೇಲಿದೆ, ಅದನ್ನು ಕಟ್ ಮಾಡಿ ಇಟ್ಕೊಬಿಡ್ಬೇಕು. ಸ ಮುಸ್ಸಂಜೆ ಆಗೋಷ್ಟು ಕಟ್ ಮಾಡಿ ಇಟ್ಕೋಬೇಕಂತೆ. ಸೊ ಹಂಗೆ ಮಾವಿನಕಾಯಿ ಕದಿಯೋಕ್ಕೆ ಹೋಗ್ತಾ ಇದ್ದೀನಿ ಗಾಯ್ಸ್. ಇದು ಯಾರ್ದೋ ಬೇರೆಯವ್ರದ್ದು ತೋಟ.
ಅದೇ.
ಸೊ ಮಾವಿನಕಾಯಿನೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ನೋಡಿ ಮಾವಿನಕಾಯಿ ಬಂದಿದೆ. ಕೆಂಪಮ್ಮ, ಏಯ್ ಕೆಂಪಮ್ಮ, ಮಾವಿನಕಾಯಿ
ಏನು ಕಿತ್ಕೋ, ಹೋಗು ಹೋಗು.
ಹೋಗೋಣ ಹೋಗೋಣ. ಯಾರನ್ನು ನೋಡಿದ್ರೆ, ಯಾರು ನೋಡಿದ್ರೆ ಸಿಕ್ಕಾಕ
ಇವಾಗ ಯಾರಿಲ್ಲ, ಹೋಗಮ್ಮ. ಗೌರಮ್ಮನ ಅಕ್ಕ ತಿನ್ನಕ ಕಾಯಿ ನಾಕಲ್ಲ ಇವು.
ಕಾಯಿ ಕಿತ್ಕೊ, ಕಾಯಿ
ಪುಟ್ಟಮನೆ ಕಳ್ಸೋದು ಹಂಗಾರೆ.
ಬೇಡ, ನಾನೇ ಹೋಯ್ತೀನಿ, ನಾನೇ ಕಿತ್ಕೋಬೇಕು.
ಹೋಗಂಗಾರೆ, ಹೋಗು ಮೆಲ್ಲಗೆ. ಯಾರಿಲ್ಲ ಕಣ್, ಹೋಗಮ್ಮ. ಇವಾಗ ಯಾರಿದ್ದರು?
ಯಾರು ಬಂದು
ಏ ಒಂದೊಂದು ಕಿತ್ಕೋತೀನಿ ನಾನು ಅಂದ್ಬಿಟ್ಟು ಕಿತ್ಕೋ ಹೋಗಿ. ಯಾರಿಗೆ ನಾನು ಕಿನ್ ತಿನ್ನಕ್ಕೆ ಒಂದೇ ಒಂದು ಕಿತ್ಕೋತೀನಿ.
ಮತ್ತೆ ಬರ್ತಾ ಇಲ್ಲ.
ಮೇ ಮೇ
ಅಮ್ಮ ಬಿಟ್ಟ ಬಿಟ್ಟ
ಬಿಟ್ಟ ಅಲ್ಲ, ಅದು ಬೆಟ್ಟ. ಏನಿಲ್ಲ, ಬೆಟ್ಟ ಬೆಟ್ಟ, ಹೀಲ್ಸ್ ಹೀಲ್ಸ್ ಹ್ಞೂ ಹೀಲ್ಸ್ ಬೆಟ್ಟ, ಅದು ಹೀಲ್ಸ್ ಬೆಟ್ಟ.
ಬಿಟ್ಟ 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 ಇಲ್ಸ್ ಬಿಟ್ಟ. ಇದನ್ನ ತಿಳ್ಕೋಗ್ಲಾ?
ಹ್ಞೂ ಸೊ ಗೈಸ್, ನಾನು ಇವಾಗ ವೀಳ್ಯದೆಲೆ ಇದು ಗಿಡ ಕಿತ್ತು ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಸೊ ಇದು ಬೇಡ ಅಂತ ಹೇಳಿದ್ರು, ಅದು ಯಾರೋ ಒಬ್ಬರು ಬಂದಿದ್ರು ಇಲ್ಲಿ. ಸೊ ಅಲ್ಲಿ ಚೆನ್ನಾಗಿದೆ, ಅದು ಕಟ್ ಮಾಡಿ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರೇ ಕಟ್, ಅಂದರೆ ವೀಳ್ಯದೆಲೆ ಕಳ್ಸೋಕ್ಕೆಲ್ಲ ಚೆನ್ನಾಗಾಗತ್ತೆ ಅಂತ. ಹಾಂ, thanks ಅಕ್ಕ. ಓ, ಇದನ್ನ ಇದನ್ನೇ ಕಿತ್ಕೊಂಡ್ಬಿಟ್ಟಿದ್ರಾ ರಂಬೆನೆ?
ಮತ್ತೆ ಕಟ್ ಮಾಡ್ಬಿಡ್ತಾರೆ. ಇಲ್ಲಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಲ್ಲಿ ಇಲ್ಲಿ ಹಾಕಿದ್ರೆ ಮಣ್ಣು ಹಾಕಿದ್ರೆ ಚೆನ್ನಾಗುತ್ತೆ.
ಹಾಂ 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 ಸರಿ. ಹಾಂ, ಗಿಡ ಗಿಡ ಹಾಕಕ್ಕೆ. ಹಾಂ ಹಾಂ. ಸೊ ಗೈಸ್, ಇವಾಗ ಇದನ್ನು ಈ ಸ್ಟೆಪ್ ಬರಕ್ಕೆ ಬಿಟ್ಬಿಟ್ಟು ಕಟ್ ಮಾಡ್ತೀನಿ. ಸೊ ಇದನ್ನು ಇದನ್ನ ಇವಾಗ ಇಲ್ಲಿ ಸೆಂಟರ್ ಸೆಂಟರ್ಗೆ ಕಟ್ ಮಾಡಬೇಕು. ಗಿನ್ನಿದಿಲ್ಲ ಇದು ಗಿನ್ನು ನೋಡಿ, ಇದು ಕಣ್ಣಿದಿಲ್ಲ, ಆ ಕಣ್ಣು ಇಲ್ಲಿ ಕಟ್ ಮಾಡಿದ್ರೆ ಅದು ಇಲ್ಲಿ ನಿಂತರೆ ಚೆನ್ನಾಗಿ ಬರುತ್ತೆ ಇದು ಬೇರು. ಸೊ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಓ ಮೈ ಗಾಡ್, ಕಟ್ ಮಾಡೋಕ್ಕೆ ಆಗಲ್ಲ ಗೈಸ್, ಇದು ಇದು ಆಗೋದೇ ಇಲ್ಲ. ನೋಡೋಣ, ಬೇರೆದ್ರಲ್ಲಿ ಕಟ್ ಮಾಡ್ತೀನಿ. ಏ, ಇದು ಕ್ಲೀನಾಗಿ ಕಟ್ ಮಾಡ್ಕೊಡಿ.
ಓ ಎಲ್ಲಿ ಹೋದೆ?
ನಿನ್ ಗಿಡದಲ್ಲ ಇದು, ಅವ್ರ ಅವ್ರ ಅಕ್ಕ ಕಿತ್ತು ಕಟ್ ಮಾಡ್ಕೊಂಡು ಕೊಟ್ರು.
ಹಾಂ ಹಾಂ ಸುನೀತಾ.
ನಾಟಿ ನಾಟಿಯಲ್ಲಿ ಇಲ್ಲ, ಅವರೇ ಕಟ್ ಮಾಡ್ಕೊಂಡು.
ಓ, ಅದಕ್ಕೆ ಸುನೀತಾ.
ಹಸಿನ ತೋಳೆ ತಿಂದಾಯ್ತು, ಇವಾಗ ಬೋಂಡ ತಿಂದಾಯ್ತು, ತಂಗ್ಳು ಒಬ್ಬಟ್ಟು ತಿಂದಾಯ್ತು, ಲಾಸ್ಟ್ ಫೈನಲ್ ಆಗಿ ಚಿಕನ್ ಮಾಡ್ತವ್ರೆ. ಅದನ್ನ ತಿಂದ್ಬಿಟ್ಟು ಜೀರ್ಣ ಮಾಡ್ಕೊಬಿಡೋದು. ಸೊಸೆ ತಂದು ಕೊಟ್ಟಿರೋದಾ?
ಸೊಸೆ ತಂದು ಕೊಟ್ಟಿರೋದು.
ಸೀರೆ
ಸೊಸೆ ತಂದ ಸೌಭಾಗ್ಯ, ಸೊಸೆ ತಂದ ಸೀರೆ ಚೆನ್ನಾಗಿದೆ,
ಸೀರೆ ಚೆನ್ನಾಗದೆ,
ಹ್ಞೂ
ಸೂಪರ್ ಇದೆ ಕಾವ್ಯ,
ಹ್ಞೂ
ಚೆನ್ನಾಗದೆ, ನಿನ್ಗೆ ಸರಿಯಾಗೈತೆ ಬಿಡು.
ಚೆನ್ನಾಗಿದೆ. ಏನು ಉಗಾದಿ ಹಬ್ಬಕ್ಕೆ ತಂದು ಕೊಟ್ಟಿರೋದಾ?
ಜಾಕೆಟ್ ತಂದು ಕೊಟ್ಟಿದ್ದು. ಹಾಂ, ಉಗಾದಿ ಹಬ್ಬ ತಂದು ಕೊಟ್ಟಿದ್ದು.
ಬ್ಲೌ ಬ್ಲೌಸ್ ಹೊಲ್ಸ್ಕೊಂಡಿದ್ಯಾ?
ಉಗಾದಿ ಹಬ್ಬ ಪ್ಲಸ್ ಹೊಲಸಿಲ್ಲ, ಏನು ಹೊಲಸಿಲ್ಲ.
ಎಷ್ಟಿದು ಪ್ರೈಸು? ಉಗಾದಿ ಹಬ್ಬಕ್ಕೆ ಬಟ್ಟೆ ತೊಗೊಂಡಿರೋ ಅಂಥದ್ದೆಲ್ಲ ತೋರಿಸ್ತಾ ಇದ್ರು. ನಮ್ಮ ಇದು ಸೊಸೆ ತೊಗೊಟ್ಟಿರೋದು, ಅದು ಮಗ ತೊಗೊಂಡಿರೋದು ಅಂತ. ಸೊ ಅವರೇನು ಇನ್ನೂ ಸ್ಟಿಚ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಅದಕ್ಕೆ ನೋಡಿ ಇಷ್ಟು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿದೆ ಏನು ಅಂತ ನಮಗೆ ತೋರಿಸ್ತಾ ಇದ್ರು ಬಂದಿದ್ದ ತಕ್ಷಣ. ಯಾಕಂದರೆ ಅವ್ರು ತುಂಬ ದೂರ ಇದ್ದಾರೆ, ಮೊದಲು ಅವ್ರು ಬೆಂಗಳೂರಲ್ಲೇ ಇದ್ದಿದ್ದು, ಈಗ ಸ್ವಂತ ಮನೆ ತೊಗೊಂಡ್ಮೇಲೆ ನಾವು ಸ್ವಂತ ಅವರು ಹಳ್ಳಿಗೆ ಬಂದುಬಿಟ್ಟಿದ್ದಾರೆ. ಸೊ ಇವಾಗ ಮೂರು ಜನ ಅಕ್ಕ ತಂಗಿ ಇರೋದ್ರಿಂದ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿದ್ದರು. ಸೊ ನಾನು ಹಾಗೇನೆ ನಮ್ಮ ಅಮ್ಮಗೆ ಸೀರೆ ಎಲ್ಲ ಫುಲ್ಲು ಓಪನ್ ಮಾಡಿ ತೋರಿಸ್ ಒಂದು ಕ್ಲಿಪ್ ತೊಗೋತೀನಿ ಅಂದೆ. ಸೊ ಓಪನ್ ಮಾಡಿ ತೋರಿಸ್ತಾಯಿದ್ರು. ಹಾಗೆಯೇ ನಮ್ಮ ನಮ್ಮಮ್ಮ ಬಂದಿರೋ ಕಾರಣನೇ ಇದು, ಹುರುಳಿಕಾಳು ಮತ್ತು ಅಳಸಂದೆ ತೊಗರಿಕಾಳು ತೊಗೊಬರೋದಕ್ಕೆ ತೆಗೆದಿಡು ಅಂತ ಹೇಳಿದರು. ಹಳ್ಳಿ ಸೈಡು ಚ ಅಲ್ಲೇ ಬೆಳ್ದು ಬೆಳೆದಿರೋದಲ್ವ, ಹಾಗಾಗಿ ಚೆನ್ನಾಗಿ ಫ್ರೆಶ್ ಇರೋದು. ಸೊ ಹಾಗಾಗಿ ನೀನು ತೆಗ್ದಿಟ್ಟಿರು. ಹಂಗೆ ಮತ್ತು ಹಳ್ಳಿ ಸೈಡು ಒಂದು ಹತ್ತು ರೂಪಾಯಿ ಕಮ್ಮಿ ಇರುತ್ತೆ, ಬೆಂಗ ಅಂಗಡಿಗಳಲ್ಲಿ ಒಂದು ಹದಿನೈದು ರೂಪಾಯಿ ಜಾಸ್ತಿ ಇರುತ್ತೆ. ಬೆಂಗಳೂರಿಗೂ ಹಳ್ಳಿಗೂ ಸ್ವಲ್ಪ ಹತ್ತತ್ತು ಹದಿನೈದು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೆ ನಮ್ಮಮ್ಮ ಅಲ್ಲೇ ತೆಗ್ದಿಟ್ಟಿರು, ನಾನು ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು. ಅದೇ ಕಾರಣಕ್ಕೋಸ್ಕರ ನಾವು ಇವತ್ತು ಸಂಡೇ ಬಂದಿರೋದು. ಅಮ್ಮಗೆ ಸಂಡೇ ರಜಾ ಇರುತ್ತೆ, ಸೊ ಹಾಗಾಗಿ ನಾನು ಬರ್ತೀನಿ ಅಂತ ಅಮ್ಮಗೆ ಹೇಳಿದೆ. ಸೊ ಆಯಿತು, ಹೇಗಿದ್ರು ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀನಲ್ವ, ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಸೊ ಅದಕ್ಕೂ ನಾನು ಬಂದೆ. ಹೆಂಗಿದ್ರು ನಾನು ಒಂದು ವರ್ಷ ಆಯಿತು ದೊಡ್ಡಮ್ಮ ಮನೆಗೆ ಬಂದು, ಲಾಸ್ಟ್ ಇಯರ್ ಫೆಸ್ಟಿವಲ್ಗೆ ಹೋಗಿದ್ದಿದ್ದು. ಸೊ ಹಾಗಾಗಿ ಈ ವರ್ಷ ಇವಾಗ ಬರ್ತೀನಿ ಅಂದ್ಬಿಟ್ಟು ನಾನು ಬಂದೆ. ತುಂಬ ಮನೇಲಿದ್ದು ಒಬ್ಬಳೇ ಬೋರ್ ಆಗ್ತಿತ್ತಲ್ಲ, ಹಾಗಾಗಿ ಬ ನಾನು ಬ ಹೋದೆ. ಸೊ ಅಲ್ಲ ಎಲ್ಲ ಎಲ್ಲ ಕೆಲಸ ಎಲ್ಲ ಆದಮೇಲೆ ಹುರುಳಿಕಾಳು ಮತ್ತು ಏನು ಅವರೆಕಾಳೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ಮೇಲೆ ಊಟಕ್ಕೆಲ್ಲ ರೆಡಿ ಮಾಡಿಟ್ರು. ಸೊ ಊಟ ಎಲ್ಲ ಮಾತಾಡ್ಕೊಂಡೆಲ್ಲ ಊಟ ಮಾಡ್ಕೊಂಡು ಇವಾಗ ಬೆಂಗ್ಳೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ.
ಅಲ್ವಾ, ಎಷ್ಟೊತ್ತವರೆಗೂ ಒಳಗೆ ಕಾಯ್ತಾ ಇರ್ತಾರೆ.
ಆಲ್ರೆಡಿ ಮಳೆ ಫುಲ್ಲು ಮಳೆ ಬರೋ ಥರ ಇತ್ತು. ನಮ್ಮ ದೊಡ್ಡಮ್ಮ ಅವರೆಲ್ಲ ಹೋಗಬೇಡಿ ಹೋಗಬೇಡಿ ಅಂತ ಫೋರ್ಸ್ ಮಾಡ್ತಾಯಿದ್ರು. ನಾನು ಇಲ್ಲ, ನಾನು ಹೋಗಲೇಬೇಕು, ನೈಟ್ ನೈಟೇ ಹೋಗಬೇಕು ಅಂದ್ಬಿಟ್ಟು ನಾನು ಹಠ ಮಾಡ್ತಾಯಿದ್ದೆ. ನನಗೇಕೋ ಒಂದು ಕಡೆ ಬಂದಮೇಲೆ ನಾನು ಮನೆಗೆ ಎಷ್ಟೇ ಟೈಮ್ ಆದರೂ ಮನೆಗೆ ಹೋಗಿ ಸೇರ್ಕೊಂಬಿಡ್ಬೇಕು ಅಂತ ಫೀಲು. ಸೊ ಹಾಗಾಗಿ ನಮ್ಮ ಅಮ್ಮಗೆ ನಮ್ಮ ದೊಡ್ಡಮ್ಮಗೆಲ್ಲ ಫೋರ್ಸ್ ಮಾಡಿದೆ, ನೀನು ಎಲ್ಲ ಹೋಗಬೇಕು ಹಾಗೆ ಹೇಗೆ ಅಂತ.
ಸರಿ, ಬಾಯ್ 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 ಬಾಯ್.
ನೈಟು ಬಸ್ ಸಿಗೋದು ತುಂಬ ಕಷ್ಟ ಅಂತೆ ಹಳ್ಳಿ ಸೈಡು. ಸೊ ಹಾಗಾಗಿ ಎಂಟು ಗಂಟೆ ಆಗೋಗಿರೋದ್ರಿಂದ ಬಸ್ ಹೊಂಟೋಗಿದೆ, ಹೋಗಬೇಡಿ ಹೋಗಬೇಡಿ ಅಂತ ನಮ್ಮ ದೊಡ್ಡಮ್ಮ ಅಲ್ಲಿ ಇಲ್ಲಿ ಓಡಾಡೋದು, ಹೋಗಿ ಹೋಗಿ ಕುತ್ಕೊಳ್ಳೋದು ಅದೇ ಮಾಡ್ತಾಯಿದ್ರು. ಸೊ ನಾನಿಲ್ಲ ಹೋಗೋಣ ನಡೀರಿ ಅಂದ್ಬಿಟ್ಟು ನಾನು ಬಸ್ ಸ್ಟ್ಯಾಂಡ್ ಹತ್ರ ಕರ್ಕೊಂಡು ಹೋಗ್ತಾಯಿದ್ದೀನಿ ವಾಕ್ ಮಾಡಿಕೊಂಡು. ನಮ್ಮ ದೊಡ್ಡಮ್ಮ ಫುಲ್ ಕಾಮಿಡಿ ಮಾಡಿಕೊಂಡು ಹಾಗೆ ಹೀಗೆ ಅಂದ್ಕೊಂಡು ಕಾಮಿಡಿ ಮಾಡ್ತಾಯಿದ್ರು. ಬಸ್ ಸಿಕ್ಕಿಲ್ಲ ಅಂದರೆ ನಿನಗೆ ಆಯ್ತೆ ಹಬ್ಬ, ನಿನಗೆ ನ ಅಲ್ಲಿಂದ ಇಲ್ಲಿ ಗಂಟ ನಡ್ಸ್ಕೊಂಬರ್ತಾಯಿದ್ದೆ ಇಷ್ಟೆಲ್ಲ ವೆಯ್ಟ್ ಎತ್ಕೊಂಡು ಅಂತ. ಇಲ್ಲ ಬನ್ನಿ ಸಿಗುತ್ತೆ ಬಸ್ ಸಿಗುತ್ತೆ ಅಂದ್ಕೊಂಡು ನಾನು ಅವ್ರನ್ನ ರೇಗಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ.
ಅದಕ್ಕೆ ಅದಕ್ಕೆ ಹಾ ಹಾ ಇಲ್ಲಿ ಆಳಾಪುರ್ಗೆ ಯಾವತ್ತೂ ಬಂದಿರವಲ್ಲ, ಈ ರಾತ್ರಿ ರಾತ್ರಿ ಓಡಾಡಕ್ ಬಂದಿದೀವಿ.
ಸೊ ಆದ್ರೂ ಅವ್ರು ನನ್ನ ಬೈಕೊಂಡು ಹೋಗ್ತಾಯಿದ್ರು, ಹೋಗಲೇಬೇಕಾ ಅಂತ. ಹೇಳಿ ಇವಾಗ ನಿನ್ನ ಅನಿಸಿಕೆ ಏನು ಇವಾಗ?
ಗಾಡಿ
ಅಷ್ಟು ದೂರ ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ಬಂದ್ವಲ್ಲ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ.
ಹಾ, ಬಸ್ ಸ್ಟಾಪಿಗೆ ಬಂದು ಬಸ್ ಸಿಕ್ಲಿಲ್ಲ, ತಿರ್ಗಾ ವಾಪಸ್ಸಿ ಮನೆಗೆ ಹೋಯ್ತಾ ಇದೀವಿ.
ಹಾಂ, ಬಸ್ ಸಿಕ್ಲಿಲ್ಲ.
ನೈಟ್ ಎಲ್ಲ ಮುನುಗಿರ್ತೀವಿ.
ಹಾಂ,
ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ವಾಪಸ್ ಬೆಂಗಳೂರು ಬಸ್ ಹತ್ತೀವಿ.
ಸೊ ಈ ವಿಡಿಯೋನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಇಲ್ಲೇ ಮುಗಿಸ್ತಾ ಇದೀವಿ.
ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು.
ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದ್ರೆ ಕಮೆಂಟು.
ಒಂದ್ ಸೇರು, ಒಂದ್ ಹುಳ್ಳಿಕಾಳು, ಒಂದ್ ಕಾಳು, ತೊಗರಿ, ಒಂದ್ ಹುಳ್ಳಿಕಾಳು, ಒಂದ್ ತೊಗರಿ ಕಾಳು, ಒಂದ್ ಅವರೆಕಾಳು.
ಏ ಹಂಗಲ್ಲ, ಈ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು. ಹೇಳು.
ಸೊಪ್ಸಾರು ಬೇರೆ ಮಾಡ್ಕೊ, ಉಪ್ಸಾರ
ಏ
ಉಪ್ಸಾರು ಮಾಡ್ಕೋಬೇಕಂತೆ ನೋಡುವ, ಬಸ್ಸಾರು ಮಾಡ್ಕೊ,
ಏನು ಮತ್ತೆ
ಅಯ್ಯೋ ನನ್ ಬಂಗಾರ.
ಬಸ್ಸಾರು ಮಾಡ್ಕೋಬೇಕಂತೆ ನೋಡವ. ಸಾಕ ನಿಮ್ಮಮ್ಮ ನಿಮ್ಮಮ್ಮ
ಬಸ್ಸಾರಲ್ಲ, ಸಬ್ಸ್ಕ್ರೈಬ್ ಸಬ್
ಇವಾಗ ಗೊತ್ತಾಗುತ್ತೆ ಬೆಳಗ್ಗೆ ಆಗೋದೆ.
ಏನೋ ಸಪ್ರೇಟ್ ಅಂತೆ, ಸಪ್ರೇಟ್ ಸಪ್ರೇಟ್. ಏ ದಿಷ್ಟಿ ಸಪ್ರೇಟ್ ಇರೋದಕ್ಕಾಗ್ತಾನೆವ ನಾವು.
ಸರ್ಪ್ರೈಸ್ ಮಾಡಿ.
ಏ ಹಂಗನ್ಬೇಡ, ನನ್ನ ಮಗಳು ನನ್ನ ಮಗಳು ಚಾನಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನನ್ನ ಮಗಳ ಇದ್ರಲ್ಲಿ ಅಂತ ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿ. ಹಾಂ,
ಯೂಟ್ಯೂಬ್ ಚಾನಲ್ ಅನ್ನು
ಚಾನಲ್ ಯಾವ್ದು ಬರ
ನಾನು ಹುಳ್ಳಿ ಹುಳ್ಳಿಕಾಳು ಮೂಟೆ ಹೊತ್ಕೊಂಡು ಹೋಗ್ತಾ ಇದೀನಿ.
ಉಪ್ಪಿಟ್ಟು ಚಾನಲ್ ಅಂತ.
ಅಲ್ಲ, ಹುಳ್ಳಿಕಾಳು ಮೂಟೆ ಹೊತ್ಕೊಂಡು ಹೋಗ್ತಾ ಇದೀನಿ.
ಹುಳ್ಳಿಕಾಳು ಮೂಟೆ ಎತ್ಕೊಂಡ್ ಬರ್ತಾ ಇದೀವಿ.
ಹಾಂ,
ಲೈಕ್ ಮಾಡಿ, ಶೇರ್ ಮಾಡಿ,
ಬಸ್ ಸಿಕ್ಕಿಲ್ಲ ಕಣವ,
ಓಕೆ,
ಕಮೆಂಟ್ ಮಾಡಿ. ಏನು
ಬಸ್ ಸಿಕ್ಕಿಲ್ಲ ಕಣವ.
ಹ್ಞೂ ಓಕೆ ಓಕೆ.
ಕಾರ್ಗಳು ಮಸ್ತಾಗ ಹೋದ, ಗಾಡಿಗೆ ಹೋದ, ಹೋಗಿ ಹೋದ್ರು.
ನಾವು ಇವಾಗ ಎಂಟು ಟೈಮ್ ಬಂದು ನೈಟು ಎಂಟೂವರೆ.
ಏನಂದವಯ್ಯ?
ಇರೋ ಹೋಗ್ಬಿಡ್ಲಿ ಮುಂದೆ.
ಬರ್ರಿ ಅನ್ನೆ.
ಗೈಸ್, ಇವಾಗ ಟೈಮ್ ಬಂದು ಎಂಟೂವರೆ ಆಗಿದೆ. ಸೊ ನಾವು ಬೆಂಗಳೂರು ಹೋಗೋಣ ಅಂದ್ಬಿಟ್ಟು ನಾರಾಯಣಪುರಕ್ಕೆ ಬಂದಿದ್ವಿ, ಕನಕಪುರ ಸೈಡು. ಹಾಗಾಗಿ ಬಸ್ ಇವಾಗ ಸಿಕ್ಕಲಿಲ್ಲ. ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಆಗಿ ರಿಟರ್ನು ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ, thank you.